ಆತ್ಮೀಯ ವೀಕ್ಷಕರಿಗೆ ಸುವರ್ಣ ಜನನಿ ನ್ಯೂಸ್ಗೆ ಸ್ವಾಗತ.
ಅಲ್ಲ, ತಗೊಳ್ಳಿ ಮಗ, ನೀವು ಲಾಠಿ ತಗೊಳ್ಳಿ, ಆಮೇಲೆ ನಾವೇ ಮಾಡ್ತೀವಿ. ಜನಸಾಮಾನ್ಯ ಯಾರ್ದು ಈತ ಇರ್ತೈತಿ, ಹಂಗಿರ್ತೈತಿ. ಲಾಠಿ ತಗೊಂಡು ನೀನು ಈತ ತಗೊಂಡು ಒಂದು ಬೆಲೆ ಆಕೈತಿ ಮತ್ತೆ. ಹಾ. ಪೊಲೀಸ್ ಅಲ್ಲ, ನಾವ್ ಯಾರಿಗೆ ತೊಂದ್ರೆ ಕೊಡಾಕ್ತೀವಲ್ಲ?
ಬಿಮ್ಸ್ ವೈದ್ಯರ ನಿರ್ಲಕ್ಷ್ಯಕ್ಕೆ ಬಾಣಂತಿ ಸಾವನ್ನಪ್ಪಿರುವ ಘಟನೆ ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಜಿಲ್ಲೆಯ ರಾಮದುರ್ಗ ತಾಲೂಕಿನ ನಾಗನೂರು ತಾಂಡಾದ ಬಾಣಂತಿ ಕಲ್ಪನಾ ರಾಠೋಡ್ ಮೃತ ಮಹಿಳೆ. ನಿನ್ನೆ ರಾತ್ರಿ ಶಸ್ತ್ರಚಿಕಿತ್ಸೆ ಮೂಲಕ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ತಾಯಿ ಮಗು ಆರೋಗ್ಯವಾಗಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ ಎಂದು ವೈದ್ಯರು ಸ್ಪಷ್ಟಪಡಿಸಿದ್ರು. ಆದರೆ ಮಂಗಳವಾರ ಬೆಳಗ್ಗೆ ಏಕಾಏಕಿ ಆರೋಗ್ಯದಲ್ಲಿ ಏರುಪೇರಾಗಿದೆ ಎಂದು ಹೇಳಿ ನಂತರ ಬಾಣಂತಿ ಮೃತಪಟ್ಟಿದ್ದಾಗಿ ವೈದ್ಯರು ಹೇಳಿಕೆ ನೀಡಿದ್ದಾರೆ. ಇದರಿಂದ ಮನನೊಂದ ಮಹಿಳೆ ಕುಟುಂಬದವರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಆರೋಗ್ಯ ಹದಗೆಟ್ಟಿದ್ದರೆ ಬೇರೆ ಆಸ್ಪತ್ರೆಗೆ ರವಾನಿಸಲು ಅವಕಾಶ ಕೊಡಿ ಎಂದು ಮಹಿಳೆ ಕುಟುಂಬದವರು ಕೇಳಿಕೊಂಡರೂ ಬಿಮ್ಸ್ ವೈದ್ಯರು ಯಾವುದೇ ಸ್ಪಂದನೆ ನೀಡಿಲ್ಲ ಎಂಬುದು ಕುಟುಂಬದವರ ವಾದವಾಗಿದೆ. ತಮ್ಮ ಮಗಳ ಸಾವಿಗೆ ವೈದ್ಯರ ನಿರ್ಲಕ್ಷ್ಯ ಕಾರಣ ಎಂದು ಆಕ್ರೋಶ ಹೊರಹಾಕಿ ಆಸ್ಪತ್ರೆ ಆವರಣದಲ್ಲಿ ಸಂಬಂಧಿಕರು ಪ್ರತಿಭಟನೆ ಮಾಡುತ್ತಿದ್ದಾರೆ.
ನಾನು ಮಹಾನಗರ ಜಿಲ್ಲಾ ಬಾಡಿ ಯಾರು ಬರತ್ತಾರೋ ಯಾರು ಮೇಲೆ ಶಿಫ್ಟ್ ಮಾಡೋಣ.
ಹೌದು, ಈಗ ತಗೋಬೇಡ್ರಿ.
ಯಾರು ತಗೋಬೇಡ್ರಿ, ಎಲ್ಲಾ ನಮ್ಮ ಸಮಾಜ ಜನ ಅದಾರು. ನೀವು ಒಮ್ಮೆ ಶಿಫ್ಟ್ ಮಾಡಕ್ ಹೋಗ್ಬೇಡ್ರಿ. ಏನೈತಿ, ವೈದ್ಯರು ಏನ್ ಇದ್ ಮಾಡಿದಾರ, ಏನ್ ನಿರೀಕ್ಷೆ ಮಾಡಿದಾರ ಗೊತ್ತಾಗ್ತೈತಿ. ಆದ್ಮೇಲೆ ಇದ್ ಮಾಡೋರು. ನಮ್ದು ಲಂಬಾಣಿ ಸಮಾಜ ಅನ್ಕೊಳ್ಳೆ ಒಂಥರ ಕೇರ್ಲೆಸ್ ಮಾಡಕ್ ಹೋಗ್ಬೇಡ್ರಿ. ಹಾಕಿದ್ ಕೂಡ ಪಟ್ಟನ್ ಬಾಡಿ ಹಾಕಿ ಅಲ್ಲಿ ಫ್ರಿಜ್ನಾಗ ಇಡಕ್ ಹೋಗ್ಬೇಡ್ರಿ. ಎಲ್ಲಾ ಸಮಾಜ ಕೂಡಿದಾರ, ಕೂಡಿದೀವು. ಅವ್ರ ಸಾಹೇಬ್ರು ಬರೋ ಮಟ ನಾವು ಬಾಡಿ ತೆಗಿಯಂಗಿಲ್ಲ. ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಫೋನ್ ಮಾಡಿದ್ರು ರಿಸೀವ್ ಮಾಡ್ತಾ ಇಲ್ಲ. ಎಲ್ಲ ಮಾಡಿದ್ರೆ ನಾನು ಒಂದ್ ಬೆಳಗಾವಿ ಜಿಲ್ಲಾ ಒಂದ್ ಮಹಾನಗರ ಅಧ್ಯಕ್ಷ ಪ್ರಭು ಪ್ರಕಾಶ್ ರಾಠೋಡ್ ಅಂತ ಮಾತಾಡೋದು. ಈ ಸಮಾಜ ನಮ್ ಎಲ್ಲ ಹೆಣ್ಮಕ್ಳಿಗೆ ಕೇರ್ಲೆಸ್ ಮಾಡಿದಾರೆ. ವೈದ್ಯರು ಒಂದ್ ಕೇರ್ಲೆಸ್ ಮಾಡಿದ ಕಾರಣಕ್ಕೆ ಈ ಡೆತ್ ಆಗಿದೆ. ನೀವು ಇದ್ ಮಾಡಿ ಶಿಫ್ಟ್ ಮಾಡ್ರಿ, ಅಲ್ಲಿ ಹೆಣ ಇದ್ ಮಾಡ್ರಿ, ಅದೆಲ್ಲ ಇದ್ ಮಾಡ್ಬೇಡ್ರಿ. ನಮ್ಮ ಬೆಳಗಾವಿ ಜಿಲ್ಲಾರ ಉಸ್ತುವಾರಿ ಬರೋ ಮಟ್ಟ ಇದನ್ನ ಶಿಫ್ಟ್ ಮಾಡಕ್ ಅವಶ್ಯಕತೆ ಇಲ್ಲ. ಬರತ್ರ ಅಂತ ಹೇಳ್ತಾರ ಸಾಹೇಬ್ರ, ಬರೋ ಮಟ್ಟ ವೇಟ್ ಮಾಡ್ರಿ ಅಷ್ಟ.
ಓಕೆ.
ಇದು ನನ್ ಕಳೆ ಕಳೆ ವಿನಂತಿ ಎಲ್ಲಾರಿಗೆ. ಎಲ್ಲಾ ನಮ್ಮ ಆಜುಬಾಜು ಎಲ್ಲಾರು ಬಂದಿವ. ಅದು ಒಂದು ಜೀವನ ಜೀವಕ್ ನೀವು ಏನಾರು ಕೇರ್ಲೆಸ್ ಮಾಡಿದ್ರ ನಿಮ್ಮ ಏನಿದ್ದಿದ್ದು ಗೌರ್ಮೆಂಟ್ ಏನೈತ್ಲಾ, ಅದೇ ನಮ್ ಶಾಸಕರ ಫೋನ್.
ಅಲ್ಲ, ತಗೊಳ್ಳಿ ಮಗ, ನೀವು ಲಾಠಿ ತಗೊಳ್ಳಿ, ನಾವು ಯಾರು ಈತ ನೀರ್ತೈತಿಲ್ಲ, ಹಂಗಿರ್ತೈತಿ. ಲಾಠಿ ತಗೊಳ್ಳೋ ನೀನ್, ಈತ ತಗೊಳ್ಳೋ ಒಂದು ಬೇರೆ ಆಕೈತಿ ಮತ್ತೆ. ಪೊಲೀಸ್ ಅಲ್ಲ, ನಾವ್ ಯಾರಿಗೆ ತೊಂದ್ರೆ ಕೊಡಾಕ್ತೀವಲ್ಲ? ನಮ್ಮ ಪೊಲೀಸರು ಯಾರು ಹಾಕೈತೆ ನಾವು
ಗೊತ್ತೈತಿ.
ನಾವ್ ಇಲ್ಲಿಂದ ಯಾರು ಹೋಗಂಗಿಲ್ಲ.
ನಾ ಏನ್ ಹೇಳತ್ತಾರೋ, ನಾ ಏನ್ ಹೇಳತ್ತಾರೋ ತಿಳ್ಕೊರಿ. ಯಾರಂದ್ರು?
ಅಂತಾರ್ರಿ. ಸರ್ ಅಂತಾರ್ರಿ, ಹೋಗ್ತಿರೋ ಲಾಠಿ ತಗೋರೋ ಅಂತ ಹೇಳ್ತಾರೆ. ಮಾಡ್ರಿ, ಲಾಠಿ ತಗೋರ. ನೋಡಿ, ಯಾರಿಗ ನಾವು ಡಿಸ್ಟರ್ಬ್ ಮಾಡಾಕಿದ್ದೀವಿ ಅಂದ್ರೆ ನೀನು ಅನ್ಬೇಕು. ನಾವು ತಗೋಯಿ. ಏ ಬಾರವ ಬರ್ತೈತೆ.
ಸರ್ಕಾರ ಹಣ ಬಿಟ್ಟು ಹೋಗೋದ್ರಿ, ಹೆಂಗೆ ಹೆಸರು ಮಾಡತ್ತೀರಿ ನೀವು? ಇಲ್ರಿ ಸರ್, ನೀವು ಮಾತಾಡೋ
ಅಲ್ಲೇ ಬರ್ತೈತೆ. ಬೇರೆ ಪೇಷಂಟ್, ಬೇರೆ ಪೇಷಂಟ್.
ದುಡ್ಡಿ ಮ್ಯಾಗ ಸೇರೆ ಕುಡಿತಾರೆ.
ಲೋಕೇಶ್, ಲೋಕೇಶ್.
ಮಾತಾಡ್ರಿ. ಡ್ರಿಂಕ್ಸ್ ಮಾಡಿ ಸರ್. ನೀವು ಡ್ರಿಂಕ್ಸ್ ಮಾಡಿರೋ ಇಲ್ಲ ಸರ್? ಚೆಕಪ್ ಮಾಡ್ತೀರಿ, ಚೆಕಪ್ ಮಾಡ್ತೀರಿ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರಿಬೇಡಿ.